ಕೊಪ್ಪಳ ಜಿಲ್ಲೆ ಸಹಕಾರಿ ಸಂಘಗಳ ಉಪನಿಬಂಧಕ ದಸ್ತಗಿರಿ ಆಲಿ ಲೋಕಾಯುಕ್ತ ಬಲೆಗೆ ಬಿದ್ದ ಅಧಿಕಾರಿ. ಎನ್ಜಿಒ ಮಾನ್ಯತಾ ಪತ್ರ ನೀಡಲು ಭೀಮನಗೌಡ ಎಂಬುವವರಿಂದ ಎರಡು ಸಾವಿರ ರೂಪಾಯಿಗಳ ಲಂಚ ಕೇಳಿದ್ದರು. ಈ ವೇಳೆ ಲೋಕಾಯುಕ್ತ ದಾಳಿ ನಡೆದ ಸಂದರ್ಭದಲ್ಲಿ ಐನೂರು ರೂಪಾಯಿಗಳ ನೋಟನ್ನು ನಾಲ್ಕು ನೋಟುಗಳನ್ನು ಬಾಯಿಗೆ ಹಾಕಿಕೊಂಡು ನುಂಗಿದ್ದ. ಈ ಸಂದರ್ಭದಲ್ಲಿ ಪೊಲೀಸರು ಅವನ ಗಂಟಲಿಗೆ ಕೈ ಹಾಕಿ ಆ ನೋಟುಗಳನ್ನು ಹೊರತೆಗೆದಿದ್ದಾರೆ. ಎಂತಹ ವಿಪರ್ಯಾಸ! ಅಷ್ಟು ಭಯವಿದ್ದ ಮೇಲೆ ಏತಕ್ಕೆ ಈತನ ಈ ಲಂಚಬಾಕತನ? ನಾಚಿಕೆಯಾಗಬೇಕು ಇಂಥ ಅಧಿಕಾರಿಗಳಿಗೆ. ಇವರೇನು ಪುಕ್ಸಟೆ ಕೆಲಸ ಮಾಡುತ್ತಿರುತ್ತಾರಾ? ಇಂತಹ ಭ್ರಷ್ಟ ಅಧಿಕಾರಿಗಳಿಗೆ ನಡು ರಸ್ತೆಯಲ್ಲಿ ಗಲ್ಲಿಗೇರಿಸುವ ವ್ಯವಸ್ಥೆ ಆಗಬೇಕು.